ಆ, ಮಂಡ್ಯ ಇಂಡಿಯಾ ಎರಡು ಒಂದೇ. ಮಂಡ್ಯದಲ್ಲಿ ಜನಿಸಿ ಹೊರ ಜಗತ್ತಿಗೆ ತಮ್ಮನ್ನು ಬೆಳಕನ್ನು ಬೀರಿಸುವಂತಹ ಶಕ್ತಿ ಪ್ರದರ್ಶನ ಮಾಡಿರುವಂತಹ ಆ, ಅನೇಕ ವ್ಯಕ್ತಿಗಳಿದ್ದಾರೆ. ಮಂಡ್ಯ ಜಿಲ್ಲೆಯ ಹೊರ ಹೊರಗೆ ಹೊರಗೆ ನಿಂತ್ಕೊಂಡು ಜಗತ್ತಿಗೆ ಬೆಳಕನ್ನು ಕೊಡುವಂಥವ್ರು. ಅಂಥದ್ರಲ್ಲಿ ಆ, ನ- ಹಲವು ವ್ಯಕ್ತಿಗಳನ್ನ ಮಾತಾಡಿಸ್ತಾ ಹೋಗ್ತೀವಿ. ಅದರಲ್ಲಿ ಮೊದಲನೇ ವ್ಯಕ್ತಿ ನಮ್ಮ ಮಂಡ್ಯದ ರಾಜೇಶಣ್ಣವರು. ಪುಸ್ತಕ ತೇರು ಅನ್ನೋ ಒಂದು ವಿಚಾರ ಇಟ್ಕೊಂಡು ಜಗತ್ತಿಗೆ ಜ್ಞಾನದ ಬೆಳಕನ್ನು ಕೊಡ್ತಾ ತಮ್ಮ ಜೀವನವನ್ನು ಬೆಂಗಳೂರಲ್ಲಿ ಸಾಗಿಸ್ತಾ ಇದ್ದಾರೆ. ಅವರ ಒಂದು ಕಿರುಪರಿಚಯ ಮತ್ತು ಅವರ ಒಂದು ಪುಸ್ತಕ ತೇರಿನ ಮಳಿಗೆಯ ಒಂದು ಪರಿಚಯ. ಅಣ್ಣ ನಮಸ್ಕಾರ.
ನಮಸ್ತೆ.
ತಮ್ಮೂರು?
ನಂದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು, ಕೊಪ್ಪ ಹೋಬಳಿ ಹತ್ರ ತರೀಕೆರೆ ಅಂತ ಒಂದು ಸಣ್ಣ ಹಳ್ಳಿ.
ಹಾಂ ಹಾಂ ಹೇಗೆ ಹೇಗೆ ನಡೀತಾ ಇದೆ ಎಲ್ಲ ವ್ಯವಹಾರಗಳು?
ಹಿರಿಯರು ಅಥವಾ ಅನುಭವಿಗಳು ಹೇಳುವಂತೆ ಸಾಹಿತ್ಯ ಮನುಷ್ಯನಿಗೆ ಅಥವಾ ಜನಗಳಿಗೆ the last option. ಅಂಥದ್ರಲ್ಲಿ ಸಾಹಿತ್ಯ ಪ್ರಚಾರವನ್ನು ನಾವು ತಗೊಂಡಾಗ ಇದು ಸುಲಭ ಅಂತ ತಗೊಂಡಿದ್ದಲ್ಲ. ನಮಗೆ ಗೊತ್ತು ಇದು ಸಾಹಿತ್ಯ ಪ್ರಚಾರ ಮಾಡುವಂಥದ್ದು ಕಷ್ಟ ಅಂತ ಅನ್ನುವಂಥದ್ದು. ನನಗೆ ಒಂದು ಮಾತಿನ ಪ್ರೇರಣೆ ಏನಂತ ಹೇಳಿದರೆ, ಸಾವರ್ಕರ ಒಂದು ಮಾತು, ಸ್ವಾತಂತ್ರ್ಯ ಯಜ್ಞ ಹೂವಿನ ಹಾಸಿಗೆ ಅಂತ ಬಂದದಲ್ಲ, ಇದು ಮುಳ್ಳಿನ ಹಾವಿಗೆ ಅಂತಲೇ ಗೊತ್ತಿದ್ದೇ ನಾವು ಧುಮುಕಿದ್ದೇವೆ ಅಂತ ಹೇಳಿ. ಅದು ಆ ಮಾತಿನ ಪ್ರೇರಣೆ ಪ್ರಕಾರ ಸಾಹಿತ್ಯ ಪ್ರಚಾರ ತುಂಬಾ ಕಷ್ಟ ಇದೆ. ಇದರಲ್ಲಿ ನಾವೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಗೋಬಿ ಮಂಚೂರಿ, ಪಾನಿಪುರಿ ಅಂಗಡಿಗಳಾದರೆ ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಇದು ಅಷ್ಟೊಂದು ಸುಲಭ ಅಲ್ಲ. ಕೆಲವು ಸಲ ಹೇಗೆ ಆಗುತ್ತೆ ಅಂತ ಹೇಳಿದರೆ, ನಮ್ಮ ಕಾರ್ಯಕರ್ತರಿಗೆ ಸಂಭಾವನೆ ಕೊಡಲಿಕ್ಕೂ ಕೂಡ ಸಮಸ್ಯೆ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆದರೂ ಇದೊಂದು ಹ ಯಜ್ಞ, ಈ ಯಜ್ಞ ನಾವು ನಡೆಸಲೇಬೇಕು. ನಾವಲ್ಲದೆ ಇದ್ದರೆ ಬೇರೆ ಯಾರೂ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ದೃಷ್ಟಿಯಿಂದಲೇ ಮಾಡ್ತಾ ಇದ್ದೇವೆ. ಹಾಗಾಗಿ ಇದರಲ್ಲಿ ಎಲ್ಲವನ್ನೂ ನಿರೀಕ್ಷೆ ಮಾಡೋದ್ರಿಂದ ನಮಗೇನಿದು ಕಷ್ಟ ಅಂತ ಅನ್ನಿಸ್ತಾ ಇಲ್ಲ.
ಆ, ನಿಮ್ಮದೇ ಒಂದು ಪ್ರಕಾಶನ ಇದೆ, ಅದರಿಂದ ಪುಸ್ತಕಗಳ ಪ್ರಕಟ ಆಗ್ತದೆ ಅಂತ ಕೇಳ್ಪಟ್ಟಿದ್ದೀನಿ. ಯಾವ್ದ್ರ ಪರಿಚಯ ಒಂಚೂರು ಮಾಡಿ.
ನಮ್ಮದು ಇನ್ಸ್ಪೈರ್ ಬುಕ್ಸ್ ಅಂತ ಒಂದು ಪ್ರಕಾಶನ ಸಂಸ್ಥೆಯನ್ನು ಹುಟ್ಟಾಕೊಂಡಿದ್ದೇವೆ. ಇದರ ಮೂಲ ಉದ್ದೇಶ ಅಂತ ಹೇಳಿದರೆ, ರಾಷ್ಟ್ರೀಯತೆಯನ್ನು ತುಂಬ ಸುಲಭವಾದ ದೃಷ್ಟಿಯಲ್ಲಿ, ಅಧ್ಯಾತ್ಮವನ್ನು ತುಂಬ ಸರಳವಾದ ರೀತಿಯಲ್ಲಿ ಜನಗಳಿಗೆ ಮುಟ್ಟಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಇದನ್ನು ಪ್ರಾರಂಭಿಸಲಾಯಿತು. ರಾಜೀವ್ ದೀಕ್ಷಿತರ ಮೇರಾ ಭಾರತ್ ಮಹಾನ್ ಅನ್ನುವಂಥ ಅಂಕಣಗಳ ಸಂಗ್ರಹದ ಮುಖಾಂತರ ಈ ಪುಸ್ತಕವನ್ನು ಚಕ್ರವರ್ತಿ ಅಣ್ಣ ಜಯರಾಮ್ ಭಟ್ಟಿಯಲ್ಲಿ ಶ್ರೀ ಎಲ್ಲಿ ಶ್ರೀಮಾತೆ ಶಾರದಾದೇವಿಯವರು ಅವರ ಹುಟ್ಟೂರಿನಲ್ಲಿ ಅವರ ಮನೆ ಇದೆಯೋ ಅಲ್ಲಿ ಇದನ್ನು ಬಿಡುಗಡೆ ಮಾಡಲಾಯಿತು. ಅನಂತರ ಅಲ್ಲಿಂದ ಶುರುವ ಶುರುವಾದಂಥ ಪ್ರಾರಂಭ ಆದಂಥ ಪ್ರಯಾಣ ತುಂಬ ಸಂತೋಷ ಅನ್ನಿಸ್ತಾ ಇದೆ. ಈಗ ಮಕ್ಕಳಿಗಾಗಿ ಮಹಾಭಾರತ ಅನ್ನುವಂಥ ಒಂದು ಪುಸ್ತಕವನ್ನು ತರ್ತಾ ಇದ್ದೀವಿ. ಅದು ನಮ್ಮ ಐವತ್ತನೇ ಪ್ರಕಾಶನ. ಭಾಳ ಸಂತೋಷ ಆಗ್ತಿದೆ.
ಆ, ಶಾಲೆಯಲ್ಲಿ ವಿಶೇಷವಾಗಿ ಪ್ರದರ್ಶನಗಳನ್ನು ಏರ್ಪಡಿಸುವ ಮೂಲಕ ರಾಷ್ಟ್ರೀಯ ಚಿಂತನೆಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ, ಆ ವಿಚಾರವಾಗಿ ತಮ್ಮ ಅಭಿಪ್ರಾಯ?
ಹಾಂ, ಇದು ತುಂಬ ಮುಖ್ಯವಾದಂಥ ವಿಷಯ.
ನಾವು ಈ ಹಿಂದೆ ಒಂದು ಹದಿನೆಂಟು ವರ್ಷ, ಎರಡು ಸಾವಿರದ ಹದಿನೈದರಿಂದ ಹಿಂದಕ್ಕೆ ಹೋದರೆ ಅಲ್ಲಿಂದ ಒಂದು ಹದಿನೆಂಟು ವರ್ಷ ನಾನು ಒಂದು ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ಜಿಗಣಿಯಲ್ಲಿ. ಅಲ್ಲಿಂದನೂ ನಮಗೆ ಯಾವಾಗ ರಾಜೀವ್ ದೀಕ್ಷಿತರ ಸಂಪರ್ಕ ಆಯಿತು, ಆಮೇಲೆ ಚಕ್ರವರ್ತಿ ಸೂಲಿಬೆಲೆ ಅವರ ಸಂಪರ್ಕ ಆಯಿತು. ಅಲ್ಲಿಂದನೂ ನಾವು ಎಲ್ಲ ವಿಚಾರಗಳನ್ನು, ಈ ಸ್ವತ್ವ, ಸ್ವಾಭಿಮಾನ, ಸ್ವದೇಶಿ ವಿಚಾರಗಳನ್ನೆಲ್ಲ ಎಲ್ಲಿ ತಲುಪಿಸ್ಬೇಕು ಅಂತ ಅಂದರೆ ನಮ್ಮ ತಲೆಗೆ ಬಂದಿದ್ದು ಸರಿಯಾದ ಏಜ್ ಗ್ರೂಪ್, ವಯೋಮಾನ ಅಂತ ಹೇಳಿದರೆ ಅದು ಹೈಸ್ಕೂಲ್ ಮಕ್ಕಳಿಗೆ ತಲುಪಿಸ್ಬೇಕು ಅಂತ. ಅಲ್ಲಿಂದ ನಾವೆಲ್ಲ ಗೆಳೆಯರು, ಒಂದು ಇಪ್ಪತ್ತೈದು ಜನ ಗೆಳೆಯರು, ಅಲ್ಲೇ ಕೆಲಸ ಮಾಡುವಂಥವರೆಲ್ಲರೂ ಒಂದು ಪ್ರಯತ್ನಪಟ್ಟು ಆನೇಕಲ್ ಭಾಗದ ಸುಮಾರು ನೂರಾರು ಶಾಲೆಗಳಿಗೆ ಹೋಗಿದ್ದೀವಿ. ಅಲ್ಲಿ ಸ್ವದೇಶಿ ಭಾಷಣಗಳನ್ನ ಏರ್ಪಾಡು ಮಾಡುವಂಥದ್ದು, ಸ್ವದೇಶಿ ವಿಷಯಗಳ ಮೇಲೆ ಕೆಲವೊಂದು ಕಾಂಪಿಟೇಷನ್ ಸ್ಪರ್ಧೆಗಳನ್ನ ಮಾಡುವಂಥದ್ದು, ಹೀಗೆಲ್ಲ ಮಾಡ್ತಾಯಿದ್ವಿ. ಅದನ್ನು ನಾನು ಕೆಲಸ ಬಿಟ್ಟ ನಂತರ ಎರಡು ಸಾವಿರದ ಹದಿನೈದರಿಂದ ಈಚೆಗೆ ಯಾವ ಕೆಲಸ ಮಾಡ್ತಾಯಿದ್ದೀನೋ, ಈಗ ಪುಸ್ತಕ ಪ್ರದರ್ಶನ ಮಾಡ್ತೇವೆ, ಅಲ್ಲೇ ಕೂಡ ನಾವು ಮಕ್ಕಳಿಗೆ ಕೆಲವೊಂದು ಕಾಂಪಿಟೇಷನ್ಸ್ನ ಏರ್ಪಾಡು ಮಾಡ್ತೀವಿ. ಲೈಕ್ ಇಷ್ಟೊಂದು ಒಂದು ಸಾವಿರ ಪುಸ್ತಕಗಳನ್ನ ನಾವು ಮಕ್ಕಳಿಗೆ ಪ್ರದರ್ಶನ ಮಾಡಿ ತೋರಿಸ್ತೀವಿ. ಒಂದು ಸರ್ಪ್ರೈಸ್ ಅವರಿಗೆ ಕಾಂಪಿಟೇಷನ್, ಎಷ್ಟು ಬರೆದಿದೆ ನೋಡಿದಿರಲ್ವ, ನಿಮ್ಗೆ ಯಾವುದು ಹೆಚ್ಚು ಜ್ಞಾಪಕ ಉಳಿದಿದೆ ಅದನ್ನು ಬರ್ಕೊಡಿ, ಒಂದು ಏನೋ ಒಂದು ಪ ಒಂದು ಪೇಪರ್ನಲ್ಲಿ ಬರ್ಕೊಡಿ ಅಂತ ಹೇಳ್ತೀವಿ. ಅದಕ್ಕೇನಾದ್ರು ಪ್ರೇರಣೆ ಬೇಕು ಬರ್ಕೊಡ್ಲಿಕ್ಕೆ ಮಕ್ಕಳಿಗೆ, ನಾವು ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತೀವಿ. ಹಾಗಾಗಿ ಆ ಮಕ್ಕಳು ನಮ್ಗೆ ಗೊತ್ತಾಗುತ್ತೆ ಇಷ್ಟು ಪುಸ್ತಕ ಬರೆದಿದ್ದಾರೆ ಅಂದರೆ ಅವ್ರಿಗೆ ಯಾವ ಪುಸ್ತಕ ಇಷ್ಟ ಆಗುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ. ಆ ವಿಷಯದ ಬಗ್ಗೆ ನಾವು ಮಕ್ಕಳಿಗೆ ಮಾರ್ಗದರ್ಶನ ಮಾಡಲಿಕ್ಕೆ ಸಾಧ್ಯ ಆಗ್ತಿದೆ. ಇನ್ನೊಂದು ಕಾಂಪಿಟೇಷನ್ ಅದರಲ್ಲಿ ನಾವು ಏರ್ಪಾಡು ಮಾಡ್ತೀವಿ, ನಾನು ಓದಿದ ಪುಸ್ತಕ ಅಂತ. ಆ ಮಗು ಎಲ್ಲಾದರೂ ಪುಸ್ತಕ ತೊಗೊಂಡಿರ್ಬೋದು, ನನ್ನ ಮಳಿಗೆಯಿಂದನೇ ತಗೋಬೇಕು ಅಂತೇನು ಷರತ್ತಿಲ್ಲ. ಎಲ್ಲಿಯಾದರೂ ತನ್ನ ಜೀವನದ ಪಯಣದಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಯಾವುದಾದ್ರೂ ಪುಸ್ತಕ ಓದಿರಲಿ ಅವರು, ಆ ಪುಸ್ತಕದ ಬಗ್ಗೆ ಮಾತಾಡಬೇಕು. ಮಾತಾಡಿದ್ರೆ ಒಂದು ಒಳ್ಳೆ ಬಹುಮಾನ ಇರುತ್ತೆ ಅವ್ರಿಗೆ. ಈವನ್ ಅದು ಕ್ಯಾಶ್ ಪ್ರೈಸು ಇನ್ಕ್ಲೂಡ್ ಆಗಿರುತ್ತೆ ಅದಕ್ಕೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ ಇವ್ರ ಮಕ್ಕಳು. ಎಷ್ಟೆಷ್ಟೋ ನಾನು ಓದದೇ ಇರುವಂಥ ಪುಸ್ತಕಗಳ ಬಗ್ಗೆ ಎಲ್ಲ ಮಾತಾಡ್ತಾರೆ. ಮಂಡ್ಯದ ಹತ್ರ ಒಂದು ಹಳ್ಳಿಗೆ ಹೋಗಿದ್ವಿ, ಗ್ರೀನ್ವುಡ್ ಸ್ಕೂಲ್ ಅಂತ ಹೇಳಿ. ಅಲ್ಲಿ ಮಗು ಅಣ್ಣನ ನೆನಪು ಬಗ್ಗೆ ಮಾತಾಡ್ತಿದೆ, ಪೂರ್ಣಚಂದ್ರ ತೇಜಸ್ವಿ ಅವರ ಅಣ್ಣನ ನೆನಪು.
ಹ್ಞೂ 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 ಒಬ್ಬ
ನನಗೆ ರೋಮಾಂಚನ ಆಯಿತು, ಅಯ್ಯೋ ನಾನೇ ಓದಿಲ್ಲ ಪುಸ್ತಕ, ಈ ಮಗು ಮಾತಾಡ್ತಿದೆ ಅನ್ನುವಂಥ ಅಂತಂಥ ವಿಷಯಗಳು ಮಕ್ಕಳು ಕಲೆಕ್ಟ್ ಮಾಡಿರ್ತಾರೆ.
ತುಂಬ ಗಂಭೀರವಾದಂಥ ವಿಚಾರಗಳು.
ನಾವು ಅಂಡರ್ ಎಸ್ಟಿಮೇಟ್ ಮಾಡ್ತೀವಿ ಮಕ್ಕಳನ್ನ, ಓದಲ್ಲ ಓದಲ್ಲ ಮಕ್ಕಳು ಓದಲ್ಲ, ಹಾಗೇನೂ ಇಲ್ಲ.
ಹ್ಞೂ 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 ಹ್ಞೂ
ಇದು ಯಾವ ಕಾಲಕ್ಕೂ ಅದು ಇದ್ದದ್ದೇನೆ.
ಹ್ಞೂ ಹ್ಞೂ
ಆ ಪುಸ್ತಕ ಓದಿನೇ ಎಲ್ಲವನ್ನು ತಿಳ್ಕೊಬೇಕು ಅಂತನೂ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಜ್ಞಾನ ಅನ್ನುವಂಥದ್ದು ಬರೀ ಪುಸ್ತಕದಲ್ಲೇ ಇದೆ ಅಂತ ನಾನು ಪುಸ್ತಕ ವ್ಯಾಪಾರಿಯಾಗಿ ನಾನು ಹೇಳಬಾರ್ದು.
ಹ್ಞೂ ಹ್ಞೂ ಓಕೆ.
ಸ್ವಂತ ಜೀವನ ಅನುಭವದಲ್ಲೂ ಇರುತ್ತೆ.
ಹ್ಞೂ ಹ್ಞೂ
ಆದರೆ ಪುಸ್ತಕ ಓದೋರು ಇವಾಗಲೂ ಇದ್ದಾರೆ.
ಹ್ಞೂ ಹ್ಞೂ
ನಾವೊಂಚೂರು ಪ್ರೇರೇಪಣೆ ಕೊಡಬೇಕಾಗತ್ತೆ ಅಂತ ನನಗನ್ಸುತ್ತೆ.
ಹ್ಞೂ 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 ಹಾಂ
ಇದ್ರ ಜೊತೆಗೆ ನಾವು ನೀವು ಚಟುವಟಿಕೆಗಳ ಬಗ್ಗೆ ಕೇಳಿದ್ದಕ್ಕೆ ಹೇಳ್ತಿದ್ದೀನಿ.
ಹ್ಞೂ
ರಾಷ್ಟ್ರೀಯ ಚಿಂತನೆಗಳನ್ನ ಮಕ್ಕಳ ಮನಸ್ಸಿನಲ್ಲಿ ಬಿತ್ತಬೋದಾದಂಥ ಚಕ್ರವರ್ತಿ ಸೂಲಿಬೆಲೆ ಅವರು, ನಮ್ಮ ಚಕ್ರವರ್ತಿ ಅಣ್ಣ ಏನು ಜಾಗೋ ಭಾರತ್ ಅಂತ ಕಾರ್ಯಕ್ರಮ ಮಾಡ್ತಿದ್ರು, ಅದನ್ನು ನಾನು ಇನಿಷಿಯೇಟಿವ್ ತಗೊಂಡು ಮಕ್ಕಳ ಮಟ್ಟಿಗೆ ಒಂದು ದೇಶಭಕ್ತಿ ಗೀತ ಮತ್ತು ಕಥನದ ರೂಪ ರೂಪದಲ್ಲಿ ಮಕ್ಕಳಿಗೆ ತಲುಪಿಸುವಂಥ ವ್ಯವಸ್ಥೆ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಪ್ರತಿ ವರ್ಷ ಐವತ್ತು ಸಾವಿರ ಮಕ್ಕಳನ್ನ ನಾವು ಭೇಟಿ ಮಾಡ್ತೀವಿ.
ಹ್ಞೂ
ಅದರಲ್ಲೂ ಕಾರ್ಯಕ್ರಮದ ಕೊನೆಯಲ್ಲಿ, ಎರಡು ಗಂಟೆ ಕಾರ್ಯಕ್ರಮದ ಕೊನೆಯಲ್ಲಿ ಒಂದು ರಾಷ್ಟ್ರದೀಕ್ಷೆ ಅಂತ ಮಾಡಿಸ್ತೀವಿ.
ಹ್ಞೂ
ರಾಷ್ಟ್ರದೀಕ್ಷೆ ಅಂತಂದರೆ ಅಣ್ಣ ನಮಗೆ ಹೇಳ್ಕೊಟ್ಟಿರೋ ಪ್ರಕಾರ ದೇಶವನ್ನು ಬೈಬಾರ್ದು ಮಕ್ಕಳು, ಅಥವಾ ದೇ ನಾವು ಪ್ರಜೆಯಾಗಿ ದೇಶವನ್ನು ನಾನು ಗೌರವಿಸಬೇಕು.
ಹ್ಞೂ
ಅದರದ ಮೊದಲನೇ ಸ್ಟೆಪ್ಪು, ಅನುಸರಣೆಯ ಮೊದಲನೇ ಸ್ಟೆಪ್ ಏನಂದರೆ ದೇಶವನ್ನು ಬೈಬಾರ್ದು, ಹೀಯಾಳಿಸ್ಬಾರ್ದು. ಆ ನಂತರ ನನ್ನ ದೇಶವನ್ನು ನಾನು ಶುಚಿಯಾಗಿ ಇಟ್ಕೊಳ್ಬೇಕು ಎಲ್ಲ ರೀತಿಯಿಂದಲೂ. ಆಮೇಲೆ ಮಕ್ಕಳಿಗೆ ಮೂರನೇ ನಾವು ಸಂಕಲ್ಪ ಮಾಡಿಸುವಂಥದ್ದು, ಮಗು ಶಾಲೆಯಿಂದ ಮನೆಗೆ ಬರುವಾಗ ಕೊನೆ ಪಕ್ಷ ತಮ್ಮ ಮನೇಲಿ ಯಾರು ಹಿರಿಯರು ಇರ್ತಾರೋ ಅವ್ರಿಗೊಂದು ನಮಸ್ಕಾರ ಮಾಡಿ ಬರುವಂಥದ್ದು ಅದಾಗಬೇಕು ಅನ್ನೋ ದೃಷ್ಟಿಯಿಂದ ಇಷ್ಟೆಲ್ಲ ಚಟುವಟಿಕೆಗಳು ನಡೀತಾ ಇದೆ. ದಿವ್ಯತ್ರಯರ ಕೃಪೆಯಿಂದ ಇದೆಲ್ಲವೂ ಸಾಧ್ಯ ಆಗ್ತಾ ಇದೆ ಅನ್ನುವಂಥದ್ದು ನನ್ನ ಅನುಭವ.
ಅಂಗಡಿಯ ಸ್ವಲ್ಪ ಕಿರುಪರಿಚಯ ಮಾಡಿಕೊಡ್ಬೋದಾ?
ಖಂಡಿತವಾಗ್ಲೂ. ಇದು ನಮ್ಮ ಸದಾಶಿವ ಸ್ವದೇಶಿಯವರು ಡಿಸೈನ್ ಮಾಡಿರುವಂಥ ಒಂದು ಬ್ಯಾನರ್ ಇದು. ನೋಡಿ, ಇದರಲ್ಲಿ ಇದು ನೋಡಿದ್ರೇ ನಮಗೆ ಗೊತ್ತಾಗ್ಬಿಡುತ್ತೆ ಇದರಲ್ಲಿ ಏನೇನಿರುತ್ತೆ ಅಂಥೇಳಿ. ಇದು ನಮ್ಮ ಮುಖ್ಯ ಉದ್ದೇಶ ಒಂದು ಫ್ರೇಮಲ್ಲಿ ಇರಬೇಕು ಅನ್ನುವಂಥದ್ದು ನಮ್ಮ ಸಾಹಿತ್ಯ ಮಳಿಗೆ. ಒಂದು ರಾಷ್ಟ್ರೀಯತೆ, ಇನ್ನೊಂದು ಅಧ್ಯಾತ್ಮ, ಇನ್ನೊಂದು ವ್ಯಕ್ತಿತ್ವ ವಿಕಾಸ. ಈ ಇಡೀ ಒಂದು ಎಂಟುನೂರು ಟೈಟಲ್ ಇರುವಂಥ ಈ ಸಾಹಿತ್ಯ ಮಳಿಗೆಯ ನೀವು ನೋಡಿದರೆ, ಮಳಿಗೆಯನ್ನು ನೋಡಿದರೆ ಯಾವುದೂ ಕೂಡ ನಿಮಗೆ ಆ ಮೂರು ಫ್ರೇಮಿಂದ, ಮೂರ್ನಾಲ್ಕು ಫ್ರೇಮಿಂದ ಹೊರಗಡೆ ಹೋಗೋದೇ ಇಲ್ಲ. ಇದೆಲ್ಲ ನಮಗೆ ರಾಮಕೃಷ್ಣ ಆಶ್ರಮದಿಂದ ಪ್ರಕಟ ಆಗಿರುವಂಥ ಪುಸ್ತಕಗಳು. ಸುಮಾರು ಒಂದು ನೂರು ಟೈಟಲ್ ಬುಕ್ಸು ಇಲ್ಲಿದೆ. ಎಲ್ಲವೂ ವ್ಯಕ್ತಿತ್ವ ನಿರ್ಮಾಣಕಾರಿ ಸಾಹಿತ್ಯಗಳು. ಈ ಶಾರದಾದೇವಿ ಜೀವನಗಂಗಾ ನಾವು ನಮ್ಮ ಹುಡುಗರು ಯಾವುದೇ ಮಳಿಗೆ ಶುರು ಮಾಡೋ ಮೊದಲು ಶ್ರೀಮಾತೆಯವರ ಪುಸ್ತಕದಿಂದಲೇ ಶುರು ಮಾಡುವಂಥದ್ದು. ಹಾಗೆ ಈ ಕಡೆ ಬಂದು ಬಂದರೆ ಅದಾದ ನಂತರ ಇದೆಲ್ಲವೂ ರಾಷ್ಟ್ರೀಯ ಸಾಹಿತ್ಯ. ಇದು ಇನ್ಸ್ಪೈರ್ ಬುಕ್ಸ್ನಿಂದ ಪ್ರಕಟ ಆಗಿರುವಂಥ ಐವತ್ತು ಸಾಹಿತ್ಯಗಳ ಒಂದು ವಿಭಾಗ. ಆನಂತರ ಈ ಕಡೆ ಬಂದರೆ ಇದು ರಾಷ್ಟ್ರೋತ್ಥಾನ ಸಾಹಿತ್ಯ. ಮತ್ತು ರಾಷ್ಟ್ರೋತ್ಥಾನದ ರೀತಿ ಇನ್ನೂ ಹಲವಾರು ಪ್ರಕಾಶಕರಿದ್ದಾರೆ. ರಾಷ್ಟ್ರೀಯತೆಯ ಸಾಹಿತ್ಯವನ್ನೇ ಪ್ರಕಟ ಮಾಡುವಂತಹ ಪ್ರಕಾಶಕರಿದ್ದಾರೆ. ಅವರು ಪ್ರಕಟ ಮಾಡಿರುವಂಥ ಹಲವಾರು ಪುಸ್ತಕಗಳು ಇಲ್ಲಿದೆ. ಇದರಲ್ಲಿ ನೀವು ಕಾಣಸಿಗಬಹುದು. ಇದೆಲ್ಲ ಇತಿಹಾಸ ಮತ್ತು ಪುರಾಣದ ಸಾಹಿತ್ಯಗಳು. ಈ ಕಡೆ ಬಂದರೆ ಆಯುರ್ವೇದ ಇದೆ. ಈ ಕಡೆ ಬಂದರೆ ವ್ಯಕ್ತಿತ್ವ ವಿಕಾಸ, ಇದೆಲ್ಲ ಎ ಆರ್ ಮಣಿಕಾಂತರ ಕೃತಿಗಳು. ಹೀಗೆ ಇದರಲ್ಲಿ ಹಲವಾರು ಪ್ರತಿಷ್ಠಿತ ಹೆಸರಾಂತ ಸದರು ಸದಭಿರುಚಿಯ ಸಾಹಿತಿಗಳು ಅಂತ ನಾವೇನು ಪರಿಗಣಿಸಲ್ಪಟ್ಟಿದ್ದೀವಿ. ಬೀಚಿಯವರು, ಶಿವರಾಮ್ ಕಾರಂತರು, ಸುಧಾಮ ಸುಧಾಮೂರ್ತಿಯವರ ಪುಸ್ತಕಗಳು ಕೂಡ ನಮ್ಮಲ್ಲಿ ದೊರೆಯುತ್ತೆ. ಈ ಕಡೆ ಬಂದರೆ ಕ್ಷಣ ಹೊತ್ತುವಾಣಿ ಮತ್ತು ಷಡಕ್ಷರಿಯವರು ಬರೆದಿರುವಂತಹ ಸಾಹಿತ್ಯ, ಇದೆಲ್ಲವೂ ಕುವೆಂಪು ಅವರ ಸಾಹಿತ್ಯ. ಜಾಗದ ಕೊರತೆ ಇರೋದ್ರಿಂದ ಇದನ್ನೆಲ್ಲ ಸರಿಯಾಗಿ ನಾವು ಪ್ರದರ್ಶನ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಕಡೆ ಬಂದರೆ ಇದೆಲ್ಲ ಇದರಲ್ಲಿ ನಾವು ಬರೀ ಕನ್ನಡ ಅಷ್ಟ ಅಂತಷ್ಟೇ ನಾವು ಒಂದು ಫ್ರೇಮ್ ಮಾಡ್ಕೊಂಡಿಲ್ಲ, ಲಿಮಿಟ್ ಏನಾಗಿಲ್ಲ. ಈ ನೀವು ಸ ಇಲ್ಲಿ ನೋಡ್ತಾ ಇರ್ಬೋದು ಇಂಗ್ಲೀಷ್ ಸಾಹಿತ್ಯಗಳು, ಇದೆಲ್ಲವೂ ವ್ಯಕ್ತಿತ್ವ ನಿರ್ಮಾಣಕಾರಿ ಸಾಹಿತ್ಯಗಳು. ಇದರಿಂದ ಹಾಗೆಯೇ ನೀವು ಇಲ್ಲಿ ನೋಡ್ತಿರ್ಬೋದು, ಈ ಕಡೆ ಬಂದರೆ ಎಲ್ಲವ ಮಕ್ಕಳ ಮಕ್ಕಳ ಪುಸ್ತಕದ ವಿಭಾಗ ಇದು. ಇದರಲ್ಲಿ ಮಕ್ಕಳಿಗೆ ಸುಲಭವಾಗಿ ಯಾವ ರೀತಿ ಅರ್ಥ ಮಾಡಿಸ್ಬೋದು ವಿಚಾರಗಳನ್ನು. ಈಗ ನಮ್ಮ ನಾವೇನು ಒಂದು ಫ್ರೇಮ್ ಹೇಳಿದ್ವಿ, ರಾಷ್ಟ್ರೀಯತೆ, ಅಧ್ಯಾತ್ಮ ಮತ್ತು ವ್ಯಕ್ತಿತ್ವ ವಿಕಾಸ. ಮಕ್ಕಳಿಗೆ ತುಂಬ ಚಿಕ್ಕ ಮಕ್ಕಳಾದರೂ ಕೂಡ ಅವರು ಅವರು ಕೂಡ ಸಾಹಿತ್ಯದಿಂದ ವಂಚಿತರಾಗಬಾರ್ದು ಅಂಥ ಸಾಹಿತ್ಯವನ್ನು ನಾವು ಸೆಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀವಿ. ಇದು ನಮ್ಮ ಪುಸ್ತಕ ತೇರಿನ ಪರಿಚಯ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಇದು ಖಾದಿ ಬಟ್ಟೆಗಳ ಒಂದು ವಿಭಾಗ. ಖಾದಿ ಬಟ್ಟೆಗಳನ್ನ ಯಾಕೆ ನಾವು ಉಪಯೋಗಿಸ್ ಇಟ್ಕೊಂಡಿದ್ದೀವಿ ಅಂತ ಹೇಳಿದರೆ, ಒಬ್ಬ ಮನುಷ್ಯ ಒಂದು ಖಾದಿನ ಬಳಸೋದ್ರಿಂದ, ಒಂದು ಖಾದಿ ಬಟ್ಟೆಯನ್ನು ಬಳಸೋದ್ರಿಂದ ಎಂಟು ಜನಗಳಿಗೆ ಒಂದು ಹೊತ್ತಿನ ಊಟದ ವ್ಯವಸ್ಥೆ ಆಗುತ್ತೆ ಅನ್ನುವಂಥದ್ದು ಹಿರಿಯರ ಅಭಿಮತ. ಹೇಗೆ ಅಂತ ಹೇಳಿದರೆ, ಹತ್ತಿ ಬೆಳೆಯೋನಿಂದ ಹಿಡಿದು ಹತ್ತಿಯನ್ನು ಹಿಂಜಿ ಅದನ್ನು ದಾರ ಮಾಡಿ ಅದನ್ನು ಚರಕದಲ್ಲಿ ಹಾಕಿ ಬಟ್ಟೆ ರೂಪಕ್ಕೆ ತಂದು ಅದನ್ನು ಮಾಡೋವರೆಗೂ ಸುಮಾರು ಎಂಟು ಜನಕ್ಕೆ ಅನ್ನ ಸಿಗುತ್ತೆ ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಈ ಖಾದಿಯನ್ನು ಕೂಡ ಪ್ರಚಾರ ಮಾಡ್ತಾ ಇದ್ದೀವಿ. ಖಾದಿಯ ವಿಶೇಷ ಏನಂತ ಹೇಳಿದರೆ, ಇದು ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ, ಬೆಚ್ಚನೆಯ ಕಾಲದಲ್ಲಿ ತಣ್ಣೆಯ ತಣ್ಣನೆಯ ಅನುಭವವನ್ನು ಕೊಡುತ್ತೆ. ಈ ಖಾದಿಯಲ್ಲಿ ನಮಗೆ ಬೇಕಾದಂಥ ವಿನ್ಯಾಸಗಳೆಲ್ಲ ಸಿಗುತ್ತೆ. ಇದರಲ್ಲಿ ಶರ್ಟ್ ಆಗ್ಬೋದು, ಕುರ್ತಾ ಆಗ್ಬೋದು, ಫ್ಯಾಷನ್ನಾಗಿ ಬಳಸುವಂತಹ ಜಾಕೆಟ್ಗಳಾಗ್ಬೋದು, ಈ ಥರ ಎಲ್ಲ ವಸ್ತುಗಳನ್ನ ಜೋಡಿಸ್ಕೊಂಡಿರ್ತೀವಿ. ಇದು ನಮ್ಮ ಪರಿಚಯ. ಈ ಕಡೆ ಕುವೆಂಪು ಅವರು ಹೇಳ್ತಿದ್ರಲ್ಲ, ತಾಯಿ ಬ ತಾಯಿ ಭಾರತಿಯನ್ನು ಪೂಜಿಸುವಂಥ ಪರಿ. ಅದನ್ನು ಭಾರತ ಮಾತೆ ಫೋಟೋ ಎಷ್ಟೋ ಜನಗಳ ಮನೇಲಿ ಇರೋದಿಲ್ಲ. ಎಷ್ಟೋ ಜನಗಳ ಅಂತ ಹೇಳಿದರೆ ಹೇಳೋದಕ್ಕಿಂತನೂ ತುಂಬ ಕಡಿಮೆ ಜನಗಳ ಮನೇಲಿರುತ್ತೆ. ಆಮೇಲೆ ವಿವೇಕಾನಂದರ ಪ್ರತಿ ಮನೆಯಲ್ಲೂ ಇರಲೇಬೇಕಾದಂಥ ವಿಷಯ. ಈ ಥರ ಫೋಟೋಗಳನ್ನು ಕೂಡ ನಾವು ಈ ಒಂದು ಸಾಹಿತ್ಯ ಮಳಿಗೆ ಜೊತೆಗೆ ಜೋಡಿಸ್ಕೊಂಡಿರ್ತೀವಿ. ತುಂಬ ಜನ, ತುಂಬ ಮಕ್ಕಳು ಈ ಫೋಟೋಗಳನ್ನ ಇಟ್ಕೊಂಡು ಪ್ರೇರಣೆ ತೆಗೆದುಕೊಂಡು ಅವರ ಜೀವನಕ್ಕೆ ಒಂದು ಬೂಸ್ಟಪ್ನ ಕೊಟ್ಕೊಳ್ಳುವಂಥ ಕೆಲಸ ಕೂಡ ಆಗತ್ತೆ.
ಮಂಡ್ಯದವರಾಗಿ ಮಂಡ್ಯದ ಬಗ್ಗೆ ಒಂದೆರಡು ಮಾತು.
ಮಂಡ್ಯ ಅಂತ ಹೇಳಿದರೆ ಸಕ್ಕರೆ ನಾಡು. ನಮ್ಮ ಜನಗಳಲ್ಲಿ ಮಾತು ನಡೆನುಡಿಯಲ್ಲಿ ಸ್ವಲ್ಪ ಹೊರನೋಟಕ್ಕೆ ಹೊರಗಡೆಯವರಿಗಿಂತ ಸ್ವಲ್ಪ ಒರಟು ಥರ ಕಾ ಒರಟುತನ ಕಾಣ್ಬೋದು. ಆದರೆ ಹೃದಯ ತುಂಬ ವೈಶಾಲ್ಯವಾಗಿರುತ್ತೆ, ಪ್ರೀತಿ ತುಂಬ ಅಗಾಧವಾಗಿರುತ್ತೆ. ಮಂಡ್ಯದವರು ಇಂಡಿಯಾವನ್ನು ತುಂಬ ಪ್ರೀತಿಸ್ತಾರೆ ಅಂತ ಹೇಳೋದಕ್ಕೆ ನಾನೇ ಉದಾಹರಣೆ ಅಂತ ಹೇಳ್ಬೋದು. ಮಾತು ಒರಟಾಗಿದ್ದರೂ ಕೂಡ ಕೃತಿ ಮತ್ತು ಪ್ರೀತಿ ತುಂಬ ಅಪಾರವಾಗಿದೆ ಅಂತ ಅನ್ನೋ ಅನ್ನುವಂಥ ವಿಷಯವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.